ಇವಳನ್ನ ಅಯ್ಯೋ ಕ್ಯಾಮರಾ ಒಟ್ಟಿಲ್ಲ ಅಂದರೆ ಸಾಕಿತ್ತಪ್ಪ. ಎಲ್ಲರಿಗೂ ನನ್ನ ಹೊಸ ವ್ಲಾಗ್ಗೆ ಸ್ವಾಗತ. ನಿಮಗೆ ಎಷ್ಟು ಜನರಿಗೂ ಗೊತ್ತಿದೆಯೋ ಅಂತ ನನಗೆ ಗೊತ್ತಿಲ್ಲ. ನಾನು ಮೊದಲು ಈ ವ್ಲಾಗಿಂಗ್ ಚಾನೆಲ್ ಸ್ಟಾರ್ಟ್ ಮಾಡುವಾಗ ರೆಗ್ಯುಲರ್ ಆಗಿ ವ್ಲಾಗ್ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ರೆಗ್ಯುಲರ್ ಆಗಿ ಏನು ಅಪ್ಲೋಡ್ ಮಾಡಿಲ್ಲ. ನಾನು ಹಳೆ ವ್ಲಾಗ್ಸ್ನೆಲ್ಲ ನೋಡ್ತಾ ನೋಡ್ತಾ ನನಗೂ ಅನಿಸ್ತು, ದುಡ್ಡಿಲ್ಲ ಅಂದರೂ ದುಡ್ಡು ಬರುತ್ತೆ ಅಂತ ವ್ಲಾಗ್ ಮಾಡೋದು ಬೇಡ, ಬಟ್ ಈ ವ್ಲಾಗ್ ಅಪ್ಲೋಡ್ ಮಾಡಿದ್ರೆ ನಾವು ಫ್ಯೂಚರಲ್ಲಿ ನೋಡೋಕೆ ಚೆನ್ನಾಗಿರುತ್ತೆ ಅಂದ್ಕೊಂಡೆ. ಸೊ ಅದೇ ರೀಸನ್ನಿಂದ ಇವತ್ತು ನಾನು 365 ಡೇಸ್ ಚಾಲೆಂಜನ್ನು ತಗೊಳ್ತಾ ಇದ್ದೀನಿ. So 365 days 365 vlogs. So ಇವತ್ತು ಡೇ 1, let's go, ಏನಾಗುತ್ತೆ ನೋಡೋಣ. ಆ್ಯಂಡ್ ಇನ್ನೊಂದು ಹೇಳೋಕ್ಕೆ ಮರ್ತೋಗಿದ್ದೆ, ಇವತ್ತು ಡೇಟ್ ಬಂದು ಜುಲೈ 3. ಸೊ ನೋಡಿ, ಇವತ್ತು ಬ್ರೇಕ್ಫಾಸ್ಟ್ ಇದೇನೆ. ಡೇಟ್ ಹೇಳೋಕ್ಕೆ ಮರ್ತುಬಿಟ್ಟಿದ್ದೆ. ಜುಲೈ 3ಗೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿರೋದು 365 ಡೇಸ್ ಚಾಲೆಂಜ್. ಇವತ್ತು ಬ್ರೇಕ್ಫಾಸ್ಟಿಗೆ ಅನ್ನ, ಬೇಳೆ ಸಾರು ಮತ್ತು ಕಬಾಬ್. ಗಾಳಿ ನೋಡ್ತೀರಾ? ಬನ್ನಿ ಗಾಳಿ ತೋರಿಸ್ತೀನಿ ನಿಮಗೆ. ಬೆಳಿಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿ ಏನೂ ಮಾತಾಡಿಲ್ಲ, ಏನೂ ವೀಡಿಯೋನೂ ಮಾಡಿಲ್ಲ. ಸೊ ಚಾಲೆಂಜ್ ತಗೊಂಡಾದರೂ ಏನಿಲ್ಲ ಅಂದರೆ ಕಂಟೆಂಟ್ ಬೇಕಲ್ಲ, ಕಂಟೆಂಟ್ ಇಲ್ಲಾಂದರೆ ಏನಾಗೋಕ್ಕಾಗಲ್ಲ. ಸುಮ್ಮನೆ ತಿಂದಿದ್ನ, ಕುಡ್ದಿದ್ನ, ಮಲಗಿದ್ನ ಅದನ್ನ ಹಾಕೋಕ್ಕಾಗತ್ತಾ? ಕುಡ್ದಿದ್ದಂದರೆ ನೀರು, ಏನೆಲ್ಲ ತಪ್ಪು ತಿಳ್ಕೊಬೇಡಿ ಬಿಡಪ್ಪ.
ಹಾಗೆ ಈ ಕಡೆ ಬಂದೆ, ಏನಾದರೂ ಕಂಟೆಂಟ್ ಸಿಗ್ಬೋದು ಅಂತ. ಸುಮ್ಮನೆ ಇದೊಂದು ನೋಡ್ಕೊಬಿಡಿ. ಹಾವಿಂದು ಸಿಪ್ಪೆ, ಏನು ಹೇಳ್ತಾರಪ್ಪ ಇದಕ್ಕೆ? ಅದೇ ತಾನೇ ಹಾವಿನ ಸಿಪ್ಪೆ. ನೆನ್ನೆ ನೋಡೋಕೆ ಇಲ್ಲಿತ್ತು ಹಾವು, ಇಲ್ಲೆಲ್ಲೋ ಇತ್ತು. ಅಲ್ಲಿಂದ ಹಂಗೆ ಹೋಗ್ಬಿಟ್ಟಿದ್ದೆ. ನಿನ್ನೆ ಬೇಕಾದರೆ ತೋರಿಸ್ಬೋದಿತ್ತು, ನೋಡೋಣ ಕಂಡ್ರೆ ಮತ್ತೆ ತೋರಿಸ್ತೀನಿ. ಸ್ವಲ್ಪ ಸ್ವಲ್ಪ ಈ ಥರ ಮಾಡಿ ಒಂದು 5 ನಿಮಿಷ ಆದರೆ ಸಾಕು ವೀಡಿಯೋ. ಏನಂತೀರಾ? ಎಲ್ಲ ವೀಡಿಯೋನೂ 8 ನಿಮಿಷ ಮಾಡೋಣ ಅಂದ್ಕೊಂಡೆ. 8 ನಿಮಿಷ ನಾನು ನೋಡಿದ್ರೆ ಸಂಜೆ 5 ಗಂಟೆ ಆದರೂ ಇವಾಗ ಒಂದು 2 ನಿಮಿಷದ ವೀಡಿಯೋ ಆಗಿರ್ತದಷ್ಟೆ. ಎಲ್ಲಾದರೂ ಆ ಕಡೆ ಈ ಕಡೆ ಹೋದರೆ ಎಷ್ಟೋ ನಿಮಿಷದ ವೀಡಿಯೋ ಆಗಿಬಿಡುತ್ತೆ, ಮನೇಲಿದ್ದರೆ ಆಗಲ್ಲ. ಸೊ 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 ಅಯ್ಯೋ, ಇಲ್ಲಿ ನೋಡಿ, ಈ ಗಿಡನ ನೆಕ್ಸ್ಟ್ ತೋರ್ಸೋಣ ನಿಮಗೆ ದೊಡ್ಡದಾದ ಮೇಲೆ. ಇದು ಯಾವ ಗಿಡಪ್ಪ ಇದು? ಕೈ ಹುಳಿ ನಿಂಬೆಹಣ್ಣು ಯಾವುದೋ ಒಂದು ಗಿಡ ಜೊತೆಗೆ ಇಲ್ಲ ನಟ್ಟಿದ್ದೀವಿ. ಬನ್ನಿ ತೋರಿಸ್ಬಿಡ್ತೀನಿ, ಎಲ್ಲಾನು ಒಂದೇ ವ್ಲಾಗಲ್ಲಿ ತೋರಿಸ್ಬಿಡೋದು, ಮತ್ತೆ ನೋಡೋಣ ದೊಡ್ಡದಾದ ಮೇಲೆ. ಇಲ್ಲಿ ನಿಂಬೆ ಹುಳಿ ಇದೆ, ಇನ್ನು ಅಂಥದ್ದು ಯಾವುದು ನಟ್ಟಿಲ್ಲ. ಇನ್ನೊಂದು ತೋರಿಸ್ತೀನಿ ಇಲ್ಲಿ, ಇನ್ನೊಂದು ಒಳ್ಳೆ ಗಿಡನೇ ತೋರಿಸ್ತೀನಿ, ಯಾಕಂದರೆ ಅದು ಬೇಗ ದೊಡ್ಡದಾಗುತ್ತೆ. ವ್ಲಾಗಲ್ಲಿ ಡೈಲಿ ಇದ್ದರೆ ಅದು ಅದರದ್ದು ಗ್ರೋತು ಗೊತ್ತಾಗುತ್ತೆ. ಬನ್ನಿ ನೋಡೋಣ. ಇನ್ನೊಂದು ಗಿಡ ಇಲ್ಲಿ ನಟ್ಟಿದ್ದೀನಿ ನೋಡಿ ಹೆಂಗಿದೆ ತೋರಿಸ್ತೀನಿ. ಇನ್ನೊಂದು ಗಿಡ ಇದು ಇವಾಗ ಚಿಕ್ಕದಿದೆ, ಅದು ಎಷ್ಟು ಬೇಗ ಗ್ರೋತ್ ಆಗುತ್ತೆ ಅಂದರೆ, ನಮ್ಮ ಗ್ರೌಂಡಲ್ಲಿತ್ತು ಸೇಮ್ ಗಿಡ, ಅದೇ ಬೇಗ ಗ್ರೋತ್ ಆಗುತ್ತೆ. ಇಲ್ಲಿಂದ ಒಂದು ವ್ಯೂ ತೋರಿಸ್ಬಿಡ್ತೀನಿ ಬನ್ನಿ. ಇಲ್ಲಿಂದ ನೋಡಿ, ಇಲ್ಲಿದೆಲ್ಲ ಇದೆ. ಇದು ಸ್ವಲ್ಪ ದಿನ ಆದಮೇಲೆ ಈ ವಿಡಿಯೋ ನೋಡೋಕೆ ಗೊತ್ತಾಗುತ್ತೆ ಎಷ್ಟು ಚಿಕ್ಕದಿತ್ತು ಅಂತ. ನಾನು ಒಂದು 2 ವೀಕ್ಸ್ ಆದಮೇಲೆ ಬೇಕಾದ್ರೆ ತೋರಿಸ್ತೀನಿ ನೋಡಿ ಎಷ್ಟು ಗ್ರೋತ್ ಆಗಿರುತ್ತೆ ಅಂತ. ಅದು ಬೇಗ ಗ್ರೋತ್ ಆಗೋ ಗಿಡ, ಅದ್ರ ನೇಮೆಲ್ಲ ಗೊತ್ತಿಲ್ಲ. ಕಾಡು ಬಾದಾಮಿ, ಹಾಂ ಕಾಡು ಬಾದಾಮಿ. ಇನ್ನೊಂದು ಗಿಡ ಇದು ತುಂಬ ಹಳೇದು, ಆದರೆ ಇದ್ರ ಹೆಸ್ರೇನು ಗೊತ್ತಿಲ್ಲ. ಇಲ್ಲಿ ತಿಂದ್ಬಿಡುವ, ವೀಡಿಯೋ ಬೇಕಲ್ವ. ಫಸ್ಟ್ ಟೈಮ್ ಕುಯ್ತಾ ಇರೋದು ಇದರಲ್ಲಿ, ಫಸ್ಟ್ ಆಗಿರೋದಿದೆ, ಫಸ್ಟ್ ಟೈಮ್ ನಾನೇ ತಿಂತಿರೋದು ಅನ್ನುತ್ತೆ ಅನ್ಸ್ಕೊಳ್ಳೆ. ಅಯ್ಯೋ ರಾಮ, ಹಿಂದೆ ಹಿಂಗೆ ಆಗ್ತೀನಿ ನೋಡಿ, ಹಿಂಗೆ ಅನಿಸ್ತಿದೆ ನನಗೆ. ಓಕೆನಾ? ಇದು ಒಂಥರ ಹುಳಿ, ಸೀಬೆಕಾಯಿ ಥರನೇ ಇರುತ್ತೆ, ಆದರೆ ಹುಳಿಯಾಗಿರುತ್ತೆ. ಹುಳಿ ಇದೆ, ಆದರೆ ಇನ್ನೂ ಸ್ವಲ್ಪ ಬೆಳಿಬೇಕು. ಒಳಗಡೆ ಹುಳಿ ಇದೆ. ತುಂಬ ಹಿಂದೆ ತಿಂದಿದ್ದೆ, ಇವಾಗ ನಮ್ಮ ಮನೆ ಹತ್ರನೇ ಆಗಿದೆ. ಈ ಗಿಡನೂ ಒಂದ್ಸಲ ನೋಡ್ಕೊಬಿಡಿ ಹಿಂಗಿದೆ. ಎಲ್ಲಾದ್ಮೇಲೆ ಈ ಗಿಡ ಯಾಕೆ ಬಿಡೋದು, ಇದು ಒಂದು ಬಾಕಿ ಆಗಿಬಿಡ್ತದೆ ಪಾಪ, ಬೇಜಾರಕ್ಕೆ ಇದಕ್ಕೆ. ಇದನ್ನು ತೋರಿಸ್ಬಿಡುವ. ಇದು ನೇರಳೆ ಹಣ್ಣು, ನೇರಳೆ ಅದೇ ಅಂದ್ಕೊಳ್ತೀನಿ, ದೊಡ್ಡದಾದ್ಮೇಲೆ ನೋಡುವ.
ಇವಾಗ ಇಲ್ಲಿ ನಾರ್ಮಲ್ ಸೀಬೆಕಾಯಿ ತಿಂದು ತೋರಿಸ್ತೀನಿ ಬನ್ನಿ. ಇಲ್ಲಿ ತುಂಬ ಆಗಿದೆ, ಇಲ್ಲೊಂದು ಕುಯ್ತೀನಿ ನೋಡಿ, ಚೆನ್ನಾಗಿದೆ, ತಿಂದು ನೋಡೋಣ. ಟೇಸ್ಟ್ ಇದೆ. ಇದು ಪಿಂಕ್ ಕಲರ್ ಆಗುತ್ತೆ, ಆದರೆ ಇನ್ನೂ ಇದು ಅಷ್ಟು ಬೆಳ್ತಿಲ್ಲ. ನೀವು ನಮ್ಮ ಹಳೆ ವಿಡಿಯೋ ನೋಡಿದರೆ ನಮ್ಮ ಮನೆ ಈ ಥರ ಇರಲಿಲ್ಲ. ಸೊ ಇದು ಇವಾಗ ರಿನೋವೇಟ್ ಮಾಡಿ ಈ ಥರ ಮಾಡಿರೋದು. ಫಸ್ಟ್ ಸ್ಟಾರ್ಟಿಂಗ್ ನಾನು ವ್ಲಾಗ್ ಮಾಡುವಾಗ ಈ ಥರ ಇರಲಿಲ್ಲ. ರಿನೋವೇಟ್ ಆದಮೇಲೆ ನಾನು ವ್ಲಾಗು ಮಾಡಿಲ್ಲ. ಇದು ರಿಪೇರ್ ಏನೋ ಆಗ್ತಿತ್ತಲ್ಲ ಆ ಟೈಮಲ್ಲಿ ಒಂದು ವೀಡಿಯೋನೋ ಮಾಡಿದ್ದೆ ಅನಿಸುತ್ತೆ ಅಷ್ಟೇ. ಸೊ ಫ್ರಂಟಿಂದ ಹಿಂಗೆ ಕಾಣುತ್ತೆ. ಫುಲ್ ಹೋಮ್ ಟೂರ್ ಬೇಕಂದರೆ ಕಮೆಂಟ್ ಮಾಡಬೇಕು ನೀವು, ಕಮೆಂಟ್ನಲ್ಲಿ ತಿಳಿಸಿ ಹೋಮ್ ಟೂರ್ ಬೇಕು ಅಂತ, ಫುಲ್ ಹಾಕ್ತೀನಿ ನೋಡ್ಕೊಳ್ಳಿ. ಫ್ರಂಟ್ ವ್ಯೂ ಹಂಗಿದೆ. Tommy ಇವಳನ್ನು ಫಸ್ಟ್ ಟೈಮೇ ನಿಮಗೆ ತೋರಿಸ್ತಾ ಇರೋದು. Tommy ಎಲ್ಲರಿಗೂ ಹಾಯ್ ಹೇಳ್ಬಿಡು. Hi hi hi. ಅಯ್ಯೋ ಕಣ್ಣಲ್ಲಿ ಏನೋ ಇದೆಯಾ, ಪರವಾಗಿಲ್ಲ ಬಿಡು. ಇಲ್ಲ ಅದನ್ನು ತೆಗೆದುಬಿಟ್ಟು ಮತ್ತೆ ತೋರಿಸೋಣ ಇವಳನ್ನ. ಅಯ್ಯೋ ಕ್ಯಾಮರಾ ಒಟ್ಟಿಲ್ಲ ಅಂದರೆ ಸಾಕಿತ್ತಪ್ಪ. ಅವಳನ್ನ ತೋರಿಸೋ ಫೋನೇ ಬಿದ್ದೋಯ್ತಲ್ಲ ಗುರು, ಹೇಳೋಕ್ಕೂ ಬಿಡಲ್ಲ. ಇವಳನ್ನ ಇದೇ ಟೈಮ್ ಫಸ್ಟ್ ಟೈಮ್ ತೋರಿಸ್ತಾ ಇರೋದು. ನಿಲ್ಲ ಅಲ್ಲಿ, ಸುಮ್ಮನೆ ನಿಲ್ಬೇಕಲ್ಲಿ, ಹಾಗೆ ಸುಮ್ಮನೆ ನಿಂತ್ಕೊ. ಮೇಲೆ ಅಂದೇ ವಿಡಿಯೋ ಮಾಡೋಣ. ಇವಳ ಹೆಸರು Tommy ಅಷ್ಟೇ, ಇನ್ನೇನು ಹೇಳೋದು ಇವಳನ್ನ. ಸೆಕೆಂಡ್ ಕೊಡು. ಹಾಂ, ಸೆಕೆಂಡ್ ಕೊಡ್ತಾಳೆ. ಊಟ ಎಲ್ಲ ಆಯಿತು. ಸೊ ಏನು ಬಿಟ್ಟರೆ ಏನು ಮಾಡಿಲ್ಲ. ಸೊ ಇವತ್ತಿನ ವೀಡಿಯೋಗೆ ಇಷ್ಟೇ. ನಾನು ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಇಲ್ಲಿವರೆಗೆ ಟೇಕ್ ಕೇರ್, ಬೈ ಬಾಯ್.